ಬೇಕು. ಆ ತರ ಎಲ್ಲಾರು ಕನ್ನಡಿಗರು ಏನೀಗ ಈ ಗ್ರಾಮದಲ್ಲಿ ನೀವೆಲ್ಲ ಕೈ ಜೋಡಿಸಿದಿರೋ ಅದೇ ತರ ಹುಡುಗನ ವೇಣುನ ಸ್ವಲ್ಪ ಬೆಳೆಸಿ ಸಂಘಟನೆಯಲ್ಲಿ ಯಾರು ಏನು ಕದಿಮ್ರಲ್ಲ ಇದೆಲ್ಲ ಎಲ್ಲ ಹೋರಾಟಗಾರರು ಅಂದ್ರೆ ಕನ್ನಡದ ಶಕ್ತಿ ಬೇರೆ ತರ ಇದೆ. ಹೋರಾಟಗಾರರು ಕೆಲವರು ಹೇಳ್ಬೋದು ಏನೋ ಕೇಸ್ಗಳು ಹಾಕೊಂತಾರೆ ಇದು ಮಾಡ್ತಾರೆ, ನಾವು ಕೇಸ್ಗಳು ಹಾಕೊಂಡಿರೋದು.
ನಾವು ಇವತ್ತು ಗ್ರಾಮ ಶಾಖೆಯನ್ನು ಉದ್ಘಾಟಿಸುತ್ತಿದ್ದಾರೆ. ಆ ಶಾಖೆಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಯುತ ಗಜೇಂದ್ರ ಅವರು ವೇದಿಕೆ ಮೇಲೆ ಕುಳಿತಿದ್ದಾರೆ. ಅವರಿಗೆ ಧನ್ಯವಾದಗಳು. ಯಾಕೆ ಅಂದ್ರೆ ಗಜೇಂದ್ರ ಅವರು ಈ ಕಾರ್ಯಕ್ರಮ ನಡೀಲೇಬೇಕು ಅನ್ನೋದು ವೇಣು ಅವರಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತೆ ನಮ್ಮ
ಈ ಸಭೆಯಲ್ಲಿ ನಾನು ಯಾರ ಬಗ್ಗೆ ಹೇಳ್ಬೇಕು ಅನ್ಕೊಂತೀನಿ ಅಂದ್ರೆ, ನಮ್ಮ ರಮೇಶ್ ಅಣ್ಣನ ಬಗ್ಗೆ ಹೇಳ್ಬೇಕಾದ್ರೆ ನನಗೊಂದು ಮಾತು ಬಲೇ ಖುಷಿ. ಈ ಸಭೆ ಈ ಫಂಕ್ಷನ್ ಮಾಡೋದಕ್ಕೆ ಅವರೇ ನನಗೆ ಸ್ಫೂರ್ತಿ. ಅವ್ರು ಏನೇ ಒಂದು ವಿಚಾರ ಹೇಳಿದಾಗ್ಲೂ ನೀನು ಮಾಡು, ನಿನ್ನ ಜೊತೆ ನಾನು ಇರ್ತೀನಿ ಅಂದಾಗ ನನಗೆ ಆ ಧೈರ್ಯ ಕೊಟ್ಟಿದ್ದೆ. ಮೊದಲನೇದಾಗಿ ರಮೇಶ್ ಅಣ್ಣನಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಚಿಕ್ಕಣ್ಣನವರು ಅಷ್ಟೇ, ಯಾವುದೇ ಒಂದು ಮಾತಾಗಲಿ, ಹಾಗೂ ಪ್ರದೀಪ್ ಅಣ್ಣನವರೆಗೂ ಹಾಗೂ ಕಿಶೋರ್ ಅಣ್ಣನವರೆಗೂ, ಮುನ್ರಾಜ್ ಅಣ್ಣನವರು, ಗಟ್ಟಹಳ್ಳಿ ಅಧ್ಯಕ್ಷರಾದಂತಹ ಹಾಗೂ ನನ್ನ ಸಹೋದರರಾದ ವೇಣು, ಮೋಹನ್, ನಂದೀಶ್ ಪ್ರತಿಯೊಬ್ಬರಿಗೂ ನಾನು ಸದಾ ಚಿರಋಣಿಯಾಗಿ ಅಂತ ಕೇಳ್ಕೊಂತ ಈ ಎರಡು ಮಾತುಗಳನ್ನು.
ಈ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಒಂದು ಶಿಕ್ಷಣ, ಕನ್ನಡವೇ ನಮಗೆ ಇರ್ತಕ್ಕಂಥ ಒಂದು ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ಉಳಿಸ್ಕೋಬೇಕಂದ್ರೆ ನಾವೆಲ್ಲ ಕನ್ನಡಿಗರಾಗಿ ಈ ಕನ್ನಡಕ್ಕೆ ಸೇವೆಯನ್ನು ಸಲ್ಲಿಸಬೇಕು. ಅಂತ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಈ ಮಹಾನ್ ಭಾವರು ಬಹಳ ಜನ ಇದ್ದಾರೆ. ಅದರಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ಚಲರಂಗ ಮಲ್ಲ, ಕನ್ನಡದ ಒಂದು ಶೂರ, ಕನ್ನಡದ ಭೀಷ್ಮ ಶ್ರೀ ನಾರಾಯಣಗೌಡರವರು ಬಹಳ ಒಂದು ಕೆಚ್ಚಿನ ಒಂದು ಗಂಡಿನ ಹುಲಿಯಾಗಿ ಈ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾವ ಥರ ಸೇವೆ ಅಂತ ಹೇಳಿದ್ರೆ, ಕನ್ನಡಿಗರಿಗೆ ಯಾವ ಕೇಂದ್ರ ಸರ್ಕಾರದಲ್ಲಾಗಲಿ ಹುದ್ದೆಗಳನ್ನ ಕೊಡ್ಬೇಕು. ಅವ್ರಿಗೆ ಮೊದಲು ಕೆಲಸ ಕಾರ್ಯಗಳನ್ನ ಕನ್ನಡ ಕೊಡ್ಬೇಕು. ನೆಲ, ಜಲ, ಜಾತಿ, ಧರ್ಮ.
ಗಟ್ಟಳ್ಳಿ ಪಕ್ಕದಲ್ಲಿ ಪೈನಿಯರ್ ಲೈಫ್ ಸ್ಟೈಲಲ್ಲಿ ಮನೆ ತಗೊಂಡಾಗ ಕನ್ನಡ ಎಲ್ಲಿ ಅಂತ ಹುಡುಕ್ಬೇಕಾಗಿತ್ತು ನಾನು. ಅದು ಬೇಜಾರಿಲ್ಲ, ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರವರು ಮನಸ್ಸಲ್ಲಿ ತುಂಬ ದೊಡ್ಡವರು, ಎಲ್ಲರ ಜೊತೆ ನಾವು ಎಲ್ಲರೂ ಬೇಕು ಅಂತ ಇರ್ತಾರೆ. ಸೊ ಅವತ್ತೇ ಫಸ್ಟು ಹೋಗ್ಬಿಟ್ಟು ನಾನು ನಮ್ಮ ಮನೆ ಮೇಲೆ ತಂದು ಕನ್ನಡ ಫ್ಲಾಗ್ ದೊಡ್ಡದಾಗಿ ಹಾರಿಸ್ತವನೆ ನಾನು. ಇಲ್ಲಿ ಗಟ್ಟಳ್ಳಿ ಆಗಲಿ, ಸರ್ಜಾಪುರ ರೋಡ್ ಆಗಲಿ, ಬೆಂಗಳೂರು ಆಗಲಿ, ಹಾಸನ ಆಗಲಿ, ಮಂಡ್ಯ ಆಗಲಿ, ಎಲ್ಲ ಎದುರು ನಾನು ಕನ್ನಡದವನೇ, ನಾವು ಹಿಂಗೆ ಇರ್ತೀವಿ.
ಶನಿವಾರ ಮೈಯಲ್ಲಿ ಫುಲ್ಲು ಜೋಶಿದೆ, ನಾಳೆ ಭಾನುವಾರ ರಿಸ್ಕಿಗೆ.
ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧರಂತಾಗು, ಬುದ್ಧನಂತ ನೀ ಬುದ್ಧನಂತಾಗು. ಕಂದ ಕಂದ ಅಂಬೇಡ್ಕರರಂತಾಗು, ಕಂದ ಕಂದ ಅಂಬೇಡ್ಕರರಂತಾಗು.
ಸಿಡಿ ಸಿಡಿಯುವ ಸಿಡಿಲಿನಲ್ಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಜ್ಜೆಲಿ ಅಚ್ಚೊತ್ತಿದೆ ಕಡು ಸತ್ಯವು ಧರ್ಮ ಕಣ್ಬಿಟ್ಟರೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರಸಿಂಹ ಅಣ್ಣ ಟಿ.ಎನ್. ನಾರಾಯಣಗೌಡರ ಆಶೀರ್ವಾದದಿಂದ ಇವತ್ತು ರಸಸಂಜೆ ಕಾರ್ಯಕ್ರಮವನ್ನು ಗಟ್ಟಳ್ಳಿ ಗ್ರಾಮದ ಯುವಘಟಕ ಅಧ್ಯಕ್ಷರಾದಂಥ ನನ್ನ ಪ್ರೀತಿಯ ತಮ್ಮ ಸಹೋದರ ಎಲ್ಲ ಹೋರಾಟದಲ್ಲೂ ಅತಿ ಹೆಚ್ಚು ಆಸಕ್ತಿ ತಂದು ಇವತ್ತೊಂದು ಗ್ರಾಮದಲ್ಲಿ ಒಂದು ಸಭೆ, ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರುವ ನನ್ನ ಪ್ರೀತಿಯ ತಮ್ಮ ವೇಣು ಅವರಿಗೆ ಹಾಗೂ ಈ ಗ್ರಾಮದ ಮೂಲತಃ ತುಂಬ ಒಂದು 20 ವರ್ಷದಿಂದ ಕನ್ನಡ ಸೇವೆ ಮಾಡ್ತಾ ಬರ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು ನಮ್ಮ ಗಟ್ಟಳ್ಳಿ ಗ್ರಾಮದ ಶಿವಣ್ಣ ಅವರು, ತಾಲೂಕು ಕಾರ್ಯದರ್ಶಿಯವರು ಅವರು ಹಾಗೂ ನನ್ನ ಆತ್ಮೀಯರಾದಂಥ ಮತ್ತೊಬ್ಬ ಬೆಂಗಳೂರು ನಗರ ಪ್ರಧಾನ ಸಂಚಾಲಕರಾದಂಥ ರಾಮಣ್ಣನವರು ಹಾಗೂ ಮಹಿಳಾ ಘಟಕದ ಉಪಾಧ್ಯಕ್ಷರಾದಂಥ ರಾಧಾ ಅವ್ರಿಗೂ ಈ ಸಭೆ, ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಗಟ್ಟಳ್ಳಿ ಗ್ರಾಮದವರು ಬಂದಿರುವಂಥ ಎಲ್ಲ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರಿಗೆ, ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಏನು ರಾಜ್ಯೋತ್ಸವ ಬಂದು ನಾವು ನವೆಂಬರ್ 1ನೇ ತಾರೀಕಿಗೆ ಆಚರಿಸುವಂಥದ್ದು ಏನೂ ಇಲ್ಲ. ನವೆಂಬರ್ 1ನೇ ತಾರೀಕು ಕನ್ನಡಿಗರಿಗೆ ಮಾತ್ರ ಇರ್ಬೋದೇನೋ, ಕನ್ನಡಿಗರಿಗೆ ಬಂದ್ಬಿಟ್ಟು 365 ದಿವಸನೂ ರಾಜ್ಯೋತ್ಸವ ನಡೀತಾ ಇರ್ತೈತೆ. ಹಾಗಾಗಿ ಈ ಶಾಖೆ ಒಂದು ಅರ್ಥಪೂರ್ಣವಾಗಿ ಈ ಶಾಖೆ ಇನ್ನೂ ಅತಿ ಎತ್ತರವಾಗಿ ಬರೀಲಿ. ಎಲ್ಲ ಕಡೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡು ನುಡಿಗೋಸ್ಕರ ನಾರಾಯಣಗೌಡರು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ. ಎಲ್ಲ ನೀವು ಈಗಾಗಲೇ ಬೆಳಗಾವಿ ವಿಚಾರ ಆಗಿರ್ಬೋದು, ಅದಾದ KBS ಅಧಿಕಾರಿಗಳ ವಿದ್ಯಾರ್ಥಿಗಳ ಪರವಾಗಿರ್ಬೋದು ಹಾಗೂ ಉದ್ಯೋಗದ ವಿಚಾರವಾಗಿರ್ಬೋದು, ನಾಮಫಲಕ ವಿಚಾರವಾಗಿರ್ಬೋದು, ಕನ್ನಡಿಗರು ಯಾವತ್ತೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಸದಾ ಇರ್ತೀವಿ. ಅದೇ ರೀತಿ ಕನ್ನಡಿಗರು ನೀವು ಅಷ್ಟೇ ನಮ್ಮ ಸಂಘಟನೆಗೆ ಜೊತೆಯಾಗಿರಬೇಕು ಅಂತ ಒಂದೆರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಯೋಜಿಸಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಗಟ್ಟಳ್ಳಿ ಗ್ರಾಮದಲ್ಲಿ ನಮ್ಮ ಸ್ನೇಹಿತರಾದಂಥ ಹಾಗೂ ತಮ್ಮನಾದಂಥ ವೇಣು ಅವರವರು ಬಹಳ ಒಂದು ಆಸಕ್ತಿ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಇನ್ನು ಮುಂದಿನ ದಿನದಲ್ಲಿ ಕನ್ನಡ ಸೇವೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂದು ಅಣ್ಣ ಟಿ.ಎನ್. ನಾರಾಯಣಗೌಡರ ಆಶೀರ್ವಾದದ ಮೇರೆಗೆ ಏನಿವತ್ತು ಗಟ್ಟಳ್ಳಿ ಗ್ರಾಮದಲ್ಲಿ ನಾವು ಒಂದು ಕರವೇಯ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇರುವಂತಹ ನನ್ನೆಲ್ಲ ಕರವೇ ಕುಟುಂಬಕ್ಕೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ವೇಣು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಹಾಗೂ ಗಟ್ಟಳ್ಳಿ ಶಿವಣ್ಣ ಅವರ ಜೊತೆ ಜೊತೆಯಲ್ಲಿ ನಮ್ಮ ಕರವೇ ಕುಟುಂಬಕ್ಕೆ ಆಗಮಿಸಬೇಕನ್ನೋದೇ ನಮ್ಮ ಒಂದು ಧ್ಯೇಯೋದ್ದೇಶ. ಆದ್ದರಿಂದ ಈ ಗಟ್ಟಳ್ಳಿ ಗ್ರಾಮದಲ್ಲಿ ನಾವು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿದ್ದೇವೆ ಎಂದು.
ನಮಸ್ಕಾರ. ಇವತ್ತು ಆನೇಕಲ್ ತಾಲೂಕಿನ ಗಟ್ಟಳ್ಳಿ ಗ್ರಾಮದಲ್ಲಿ ನಮ್ಮ ಸಹೋದರರು ವೇಣು ಅವರು ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಮುಖ್ಯ ಅತಿಥಿಗಳೆಲ್ಲ ಆಗಮಿಸಿ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೊಡ್ತೀನಿ.
ಒಂದು ಏನು ಮೇನ್ ಥಿಂಗ್ ಅಂತಂದರೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಫಸ್ಟು ಕನ್ನಡ ಅನ್ನೋದು ಬರಬೇಕು. ತುಂಬ ಜನ ಬಂದು ಕನ್ನಡ ಮಾತಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ. ನಮ್ಮ ತಾಲೂಕವರು, ನಮ್ಮ ಜನ ಅವರೇ ಕನ್ನಡ ಮಾತಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಕೇಳ್ಕೊತೀನಿ, ನಾಚಿಕೆ ಬಿಡಿ, ಕನ್ನಡ ಮಾತಾಡಿ. ಅದೇ ರೀತಿ ಪರಿಸರ ಬೆಳೆಸಿ, ಕನ್ನಡ ಉಳಿಸಿ ಅಂತ ಕೇಳ್ಕೊಂತ ಈ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ 69ನೇ ಕನ್ನಡ ರಾಜ್ಯೋತ್ಸವದ ಜಯಂತಿಯನ್ನು ನಮ್ಮ ಗಟ್ಟಳ್ಳಿ ಗ್ರಾಮದಲ್ಲಿ ಆಚರಿಸೋದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಹ ಶಿವಣ್ಣನವರು ಹಾಗೂ ನನ್ನ ಗಟ್ಟಳ್ಳಿ ಗ್ರಾಮದ ಎಲ್ಲ ಬಂಧು ಮಿತ್ರರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು.